ಒಂದ್ ಕಡೆ ಅಭ್ಯರ್ಥಿಗಳ ಹುಡುಕಾಟ ನಡೀತಾ ಇದೆ, ಮತ್ತೊಂದು ಕಡೆ ಟಿಕೆಟ್ಗೆ ಫೈಟ್ ಶುರುವಾಗಿದೆ Congress ನಲ್ಲಿ. ಅದು ಕೂಡ ಮಿನಿ ಭಾರತಕ್ಕಾಗಿ ಘಟಾನುಘಟಿಗಳ ನಡುವೆ ಈಗ ಪೈಪೋಟಿ ಶುರುವಾಗಿದೆ. ಟಿಕೆಟ್ಗಾಗಿ ಇಬ್ಬರು ಪ್ರಭಾವಿ ಕೈ ನಾಯಕರ ನಡುವೆ ಜಿದ್ದಾಜಿದ್ದಿ ಏರ್ಪಟ್ಟಿರುವಂತದ್ದು. ಲೋಕಸಭಾ ಸಮರ, ಸಚಿವರ ಪುತ್ರ ವರ್ಸಸ್ ಶಾಸಕರ ಪುತ್ರ ಇಬ್ಬರ ನಡುವೆ ಫೈಟ್ ಶುರುವಾಗಿದೆ. ಯಾವ ಕ್ಷೇತ್ರಕ್ಕೆ ಅಂದ್ರೆ ಮಿನಿ ಭಾರತ. ಮಿನಿ ಭಾರತದ ಕ್ಷೇತ್ರಕ್ಕೆ ಇಬ್ಬರ ನಡುವೆ ಪೈಪೋಟಿ ಶುರುವಾಗಿದೆಯಂತೆ. ಒಂದು ಲೋಕಸಭಾ ಕ್ಷೇತ್ರ ಇರುವಂತದ್ದು, ಆ ಲೋಕಸಭಾ ಕ್ಷೇತ್ರದ ಟಿಕೆಟ್ಗಾಗಿ ಸಚಿವರ ಪುತ್ರ ಹಾಗೆ ಶಾಸಕರ ಪುತ್ರರ ನಡುವೆ ಈಗ ಪೈಪೋಟಿ ಬಂದಿದೆ. ಹಾಗಾದ್ರೆ ಯಾವುದು ಆ ಲೋಕಸಭಾ ಕ್ಷೇತ್ರ? ಟಿಕೆಟ್ಗಾಗಿ ಪೈಪೋಟಿಯನ್ನ ನಡೆಸ್ತಾ ಇರುವಂತ ಆ ನಾಯಕರು ಯಾರು? ಯಾಕಂದ್ರೆ ಸದ್ಯದ Congress ಪರಿಸ್ಥಿತಿ ಏನಾಗಿದೆ ಅಂದ್ರೆ ಅಭ್ಯರ್ಥಿಗಳಿಗಾಗಿ ಹುಡುಕಾಟ ನಡೀತಾ ಇರುವಂತದ್ದು. ಸಾಕಷ್ಟು ಲೋಕಸಭಾ ಕ್ಷೇತ್ರದಲ್ಲಿ Congress ಗೆ ಈ ಬಾರಿ ಅಭ್ಯರ್ಥಿಯ ಕೊರತೆ ಎದುರಾಗಿರುವಂತದ್ದು. ಯಾರನ್ನ ಕಣಕ್ಕಿಳಿಸಬೇಕು ಅನ್ನುವ ಲೆಕ್ಕಾಚಾರ ನಡೀತಿದೆ. ಈಗಾಗಲೇ ಒಂದಿಷ್ಟು ಮಂದಿ ಆಕಾಂಕ್ಷಿಗಳಿದ್ದಾರೆ, ಆದ್ರೂ ಕೂಡ ಗೆಲ್ಲುವ ಅಭ್ಯರ್ಥಿಗಳು ಬೇಕಾಗಿರುವಂತದ್ದು, ಸೂಕ್ತ ಅಭ್ಯರ್ಥಿಗಳು ಬೇಕಾಗಿರುವಂತದ್ದು. ಈ ಕಾರಣಕ್ಕಾಗಿ ಅಭ್ಯರ್ಥಿಗಳ ಕೊರತೆ ಎದುರಾಗಿದೆ Congress ಪಕ್ಷಕ್ಕೆ ಒಂದು ಕಡೆ. ಆದ್ರೆ ಮತ್ತೊಂದು ಕಡೆಗೆ ಈಗ ಒಂದು ಲೋಕಸಭಾ ಕ್ಷೇತ್ರದಲ್ಲಿ ಇಬ್ಬರು ಸಚಿವರ, ಇಬ್ಬರ ನಾಯಕರ ಪುತ್ರರು ಟಿಕೆಟ್ಗಾಗಿ ಆಕಾಂಕ್ಷಿಗಳಾಗಿರುವಂತದ್ದು, ಪೈಪೋಟಿಯ ಕೂಡ ಏರ್ಪಟ್ಟಿರುವಂತದ್ದು. ಹಾಗಾದ್ರೆ ಯಾವ ಲೋಕಸಭಾ ಕ್ಷೇತ್ರ ಅದು? Congress ನಲ್ಲಿ ಒಂದು ಕಡೆ ಅಭ್ಯರ್ಥಿಗಳ ಹುಡುಕಾಟ, ಶತಾಯಗತಾಯ ಟಾರ್ಗೆಟ್ ಇಪ್ಪತ್ತನ್ನ ರೀಚ್ ಆಗ್ಬೇಕು ಅಂತ Congress ನ ಹೈಕಮಾಂಡ್ ಕೂಡ ನಾನಾ ರೀತಿಯ ತಂತ್ರಗಾರಿಕೆಗಳನ್ನ ಅನುಸರಿಸ್ತಾ ಇದೆ. ಅದರಲ್ಲೂ ಕೂಡ ಅಳೆದು ತೂಗಿ ಟಿಕೆಟ್ ಅನ್ನ ನೀಡಬೇಕು, ಸಾಧ್ಯ ಆದ್ರೆ ಸಚಿವರನ್ನ ಕಣಕ್ಕಿಳಿಸಬೇಕು, ಈ ರೀತಿಯ ಲೆಕ್ಕಾಚಾರ ನಡೀತಾ ಇರುವಂತದ್ದು.